ಹೋರಾಟವೇ ಅವರ ಉಸಿರು, ಸಮಾಜವೇ ಅವರ ಕುಟುಂಬ. ದಲಿತ ರತ್ನ ಮಾರುತಿ ಜಿನ್ನಾಪೂರುರವರ ಪ್ರೇರಣಾದಾಯಕ ಪಯಣ. ಹೋರಾಟದ ಮಣ್ಣಿನ ಮಧ್ಯೆ ಬೆಳೆದ ಒಬ್ಬ ಹೋರಾಟಗಾರ, ತಮ್ಮ ಬದುಕನ್ನೇ ಸಮಾಜ ಸೇವೆಗೆ ಅರ್ಪಿಸಿದ ವ್ಯಕ್ತಿ. ಅವರ ಹೆಸರು ಮಾರುತಿ ಜಿನ್ನಾಪೂರು. ಮಾರ್ಚ್ 1ರಂದು ದಾವಣಗೆರೆಯಲ್ಲಿ ನಡೆಯಲಿರುವ ರಾಷ್ಟ್ರಮಟ್ಟದ ಕಲಾ ಸಮ್ಮೇಳನದಲ್ಲಿ ಅವರಿಗೆ ದಲಿತ ರತ್ನ ಎಂಬ ಗೌರವ ಪ್ರದಾನಗೊಳ್ಳುತ್ತಿದೆ. ಇದು ಕೇವಲ ಒಂದು ಪ್ರಶಸ್ತಿಯಲ್ಲ, ಇದು ಹೋರಾಟದ ಹಾದಿಯ ಗುರುತು. ಇದು ತ್ಯಾಗದ ಮೌಲ್ಯದ ಮಾನ್ಯತೆ. ರೈತರ ಹಕ್ಕಿಗಾಗಿ ಹೊತ್ತಿರುವ ಜ್ವಾಲೆ. ಮಾರುತಿ ಜಿನ್ನಾಪೂರು ಎಂಬ ಹೆಸರು ಕೇಳಿದರೆ ರೈತರ ನೋವಿಗೆ ನಿಂತ ಹೃದಯ ನೆನಪಾಗುತ್ತದೆ. ಭೂ ಹಕ್ಕು, ಬೆಳೆ, ಬೆಲೆ, ಸಾಲಮನ್ನಾ ಎಂಬ ಪದಗಳು ಅವರ ಮಾತಿನಲ್ಲಿ ಮಾತ್ರವಲ್ಲ, ಅವರ ಜೀವನದಲ್ಲೇ ಹೋರಾಟವಾಗಿ ಮೂಡಿವೆ. ರೈತನ ಕಣ್ಣೀರನ್ನು ಒರೆಸಲು ಅವರು ರಸ್ತೆಗಿಳಿದಿದ್ದಾರೆ, ಪ್ರತಿಭಟನೆ ನಡೆಸಿದ್ದಾರೆ, ಸರ್ಕಾರದ ಬಾಗಿಲು ತಟ್ಟಿದ್ದಾರೆ. ಅವರಿಗೆ ಹೋರಾಟವೆಂದರೆ ರಾಜಕೀಯ ಲಾಭವಲ್ಲ, ಅದು ನ್ಯಾಯದ ಕೂಗು, ಸಾಮಾಜಿಕ ನ್ಯಾಯದ ಶಕ್ತಿಸ್ತಂಭ. ದಲಿತ ಸಮುದಾಯದ ಗೌರವಯುತ ಬದುಕಿಗಾಗಿ ಅವರು ಅನೇಕ ವರ್ಷಗಳಿಂದ ಶ್ರಮಿಸುತ್ತಿದ್ದಾರೆ. ಹಿಂದುಳಿದವರ ಹಕ್ಕುಗಳ ಪ್ರಶ್ನೆ ಬಂದಾಗ ಅವರು ಮೌನವಾಗಿರುವುದಿಲ್ಲ, ಅವರು ನೊಂದವರ ಧ್ವನಿಯಾಗುತ್ತಾರೆ. ಗ್ರಾಮೀಣ ಪ್ರದೇಶಗಳಲ್ಲಿ ಜನಜಾಗೃತಿ ಮೂಡಿಸಿ ಸಮಾನತೆಯ ಸಂದೇಶ ಹಂಚಿದರು. ಅವರ ಹೋರಾಟ ಕೇವಲ ವಿರೋಧವಲ್ಲ, ಅದು ಸಮಾಜವನ್ನು ಎಚ್ಚರಿಸುವ ಪ್ರಯತ್ನ. ಇವರ ನಿಷ್ಪಕ್ಷಪಾತ, ಪ್ರತಿಫಲಾಪೇಕ್ಷೆಯಿಲ್ಲದ ಹೋರಾಟವನ್ನು ಕಂಡ, ನ್ಯಾಯ ಪಡೆದ ಜನರೆಲ್ಲ ಇವರಿಗೆ ಪ್ರೀತಿ, ವಿಶ್ವಾಸ, ಬೆಂಬಲವೆಂಬ ಬೆಲೆಕಟ್ಟಲಾಗದ ಬಿರುದು ಮತ್ತು ಕಾಣಿಕೆಗಳನ್ನು ಯಾವತ್ತೋ ನೀಡಿದ್ದಾರೆ. ಅದರ ಮುಂದುವರೆದ ಭಾಗವೆಂಬಂತೆ ಈಗ ಇವರ ಹೋರಾಟಕ್ಕೆ ಬೆಳಕು ಸಂಸ್ಥೆ ಹಾಗೂ ತನುಶ್ರೀ ಸಂಸ್ಥೆಗಳು ದಲಿತ ರತ್ನ ಎಂಬ ರಾಷ್ಟ್ರಮಟ್ಟದ ಗೌರವ ಪ್ರಶಸ್ತಿಯನ್ನು ಘೋಷಿಸಿವೆ. ಈ ಉಭಯ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ಮಾರ್ಚ್ 1ರಂದು ದಾವಣಗೆರೆಯಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಈ ಪ್ರಶಸ್ತಿ ಪ್ರದಾನಗೊಳ್ಳಲಿದೆ. ಸಂಸ್ಥೆಯ ಅಧ್ಯಕ್ಷರಾದ ಅಣ್ಣಪ್ಪ ಮೇಟಿಗೌಡ ಹಾಗೂ ರಾಜು ಎಸ್. ಸೂಲೇನಹಳ್ಳಿ ಅತಿಥಿ ಅಭ್ಯಾಗತರ ಅಮೃತಹಸ್ತದಿಂದ ಪ್ರಶಸ್ತಿ ಪ್ರದಾನ ಮಾಡಿಸಲಿದ್ದಾರೆ. ರೈತರ ಹಕ್ಕುಗಳ ರಕ್ಷಣೆ, ಸಾಮಾಜಿಕ ನ್ಯಾಯದ ಸ್ಥಾಪನೆ ಹಾಗೂ ದಲಿತ ಸಮುದಾಯದ ಗೌರವಯುತ ಬದುಕಿಗಾಗಿ ಮಾರುತಿ ಜಿನ್ನಾಪೂರುರವರು ಸಲ್ಲಿಸಿರುವ ಸೇವೆ ಅನನ್ಯ. ಅವರ ಹೋರಾಟ ಮನೋಸ್ಥೈರ್ಯ ಯುವಕರಿಗೆ ಮಾದರಿ. ಮಸ್ಕಿ ಭಾಗದ ಹೆಮ್ಮೆ. ಮಸ್ಕಿ ಭಾಗದ ಜನರಿಗೆ ಇದು ಹೆಮ್ಮೆಯ ಕ್ಷಣ. ಸ್ಥಳೀಯ ಸಂಘಟನೆಗಳು, ನಾಗರಿಕರು ಈ ಪ್ರಶಸ್ತಿಯನ್ನು ಸ್ವಾಗತಿಸಿ ನಮ್ಮ ಮಣ್ಣಿನ ಮಗ ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆಂದು ಸಂತಸ ವ್ಯಕ್ತಪಡಿಸುತ್ತಿದ್ದಾರೆ. ಈ ಕಥೆ ಕೇವಲ ಒಬ್ಬ ವ್ಯಕ್ತಿಯ ಸಾಧನೆಯಲ್ಲ, ಇದು ಪ್ರತಿಯೊಬ್ಬ ಯುವಕರಿಗೆ ಒಂದು ಕರೆ. ಹೋರಾಡಿ, ನ್ಯಾಯಕ್ಕಾಗಿ ನಿಲ್ಲಿ, ಸಮಾಜದ ಪರವಾಗಿ ಧ್ವನಿಯಾಗಿರಿ. ಪ್ರಶಸ್ತಿ ತಾನೇ ಬರುತ್ತದೆ, ಆದರೆ ಹೋರಾಟ ಮೊದಲು ಅಂತರಾಳದಿಂದ ಆವಿರ್ಭವಿಸಬೇಕು. ಹೋರಾಟದ ದಾರಿಯಲ್ಲಿ ನಡೆದು ಪ್ರಶಸ್ತಿಯ ವೇದಿಕೆಯವರೆಗೆ ಬಂದ ಮಾರುತಿ ಜಿನ್ನಾಪುರರವರ ಪಯಣ ನಮಗೆ ಹೇಳುವುದೊಂದೇ, ಸೇವೆ ಮಾಡಿದ ಬದುಕು ಮಾತ್ರ ಸಾರ್ಥಕವೆಂದು. ದಲಿತ ರತ್ನ ಗೌರವವು ಅವರ ಸಾಧನೆಗೆ ಕಿರೀಟವಾಗಲಿ, ಇನ್ನಷ್ಟು ಯುವಕರಿಗೆ ದಾರಿದೀಪವಾಗಲಿ. ಇಂತಹ ಪ್ರೇರಣಾದಾಯಕ ಕಥೆಗಳು ನಿಮಗೆ ಇಷ್ಟವಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಮಾಜ ಸೇವೆಯ ಬೆಳಕು ಇನ್ನಷ್ಟು ಹರಡಲಿ. ಸ್ಟೋರಿ ಸುರೇಶ ಬಳಗಾನೂರು.